Welcome back to my channel. ಸ್ನೇಹಿತರೆ, ಸಾಕಷ್ಟು ವಿಶೇಷತೆಯನ್ನು ಈ ಪಂಚಮಿ ತಿಥಿಗಳಲ್ಲಿ ತಂದುಕೊಡುತ್ತೆ. ಯಾಕಂದರೆ ಈ ಪರ್ವದಿನಗಳು ಅನ್ನೋದು ತುಂಬ ಶಕ್ತಿದಾಯಕವಾಗಿರುತ್ತೆ. ತುಂಬ ಜನ ಬೀಜ ಮಂತ್ರಗಳನ್ನ ಹೇಳ್ಕೊಳ್ಳೋದ್ರಿಂದ ಅವರ ಎಷ್ಟೋ ಕಷ್ಟಗಳನ್ನ ತೀರಿಸ್ಕೊಂಡಿದ್ದಾರೆ ಸ್ನೇಹಿತರೆ. ಒಂದು ತಾಳ್ಮೆಯಿಂದ ನಾವು ಈ ಮಂತ್ರಗಳನ್ನು ಪಠಣೆ ಮಾಡೋದು ನಮಗೆ ನಮ್ಮ ಜೀವನದಲ್ಲಿ ಆ ಈ ಆಗು ಹೋಗುಗಳು ಏನಿರುತ್ತೆ ಅದನ್ನೆಲ್ಲನೂ ನಾವು ಒಂದು ಸಮಾನವಾಗಿ ಸ್ವೀಕರಿಸುವ ಮನಸ್ಥಿತಿಗೂ ಕೂಡ ನಾವು ಬರಬಹುದು. ಅಷ್ಟು ಶಕ್ತಿದಾಯಕವಾದ ಒಂದು ಮಂತ್ರಗಳು ಈ ದಿನ ನಾನು ತಿಳಿಸ್ತಾ ಇರೋದು ತುಂಬ ಸರಳವಾದ ವಿಧಾನದಲ್ಲೇ. ಹಾಗೂ ನಮ್ಮ ಮನೆಯಲ್ಲಿ ನಮಗೆ ಏನೇ ಕಷ್ಟಗಳು ಬಂದ್ರೂ ಸ್ನೇಹಿತರೆ, ನಾವು ಇಡೀ ಪ್ರಪಂಚ ಸುತ್ತಿ ಬಂದ್ರೂ ನಾವು ಬರೋದು ನಮ್ಮ ಮನೆಗೇನೆ. ಅದು ಸ್ವಂತ ಮನೆ ಆಗಿರಬಹುದು ಅಥವಾ ಬಾಡಿಗೆ ಮನೆ ಆಗಿರಬಹುದು. ಆ ಮನೆಯಲ್ಲೇ ನಮ್ಮ ಕಷ್ಟ, ಸುಖ, ದುಃಖ, ನೋವು ಇದನ್ನೆಲ್ಲ ನಾವು ಪಡ್ತೀವಿ. ಆ ಸಂತೋಷದ ಗಳಿಗೆಗಳು ಕೂಡ ಮನೆಯಲ್ಲೇ ಇರುತ್ತೆ. ತಪ್ಪದೆ ನೀವು ನಿಮ್ಮ ಮನೆಯ ಸಿಂಹದ್ವಾರಕ್ಕೆ, ಯಾಕಂದರೆ ಕುಂಕುಮ ಅನ್ನೋದು ತುಂಬ ವಿಶೇಷತೆಯನ್ನು ತಂದುಕೊಡುತ್ತೆ. ವಾರಾಹಿ ದೇವಿಗೆ ಕೆಂಪು ಬಣ್ಣ ಅನ್ನೋದು ತುಂಬ ಇಷ್ಟ ಕೂಡ ಹಾಗೂ ಶಕ್ತಿದಾಯಕವಾಗಿ ಕೂಡ ಇರುತ್ತೆ. ನಾನೀಗ ತಿಳಿಸುವ ಈ ಮಂತ್ರವನ್ನು ನೀವು ಪನ್ನೀರು, ರೋಸ್ ವಾಟರ್ ಅಥವಾ ಪಚ್ಚ ಕರ್ಪೂರ ಇದು ಯಾವುದಿದ್ರೆ ಯಾವುದರಲ್ಲಿ ಒಂದಾದ್ರೂ ನೀವು ಮಿಕ್ಸ್ ಮಾಡಿ, ನಿಮಗೆ ಪನ್ನೀರು ಏನು ಇಲ್ಲ ಅಂದರೆ ಶುದ್ಧವಾದ ನೀರೇ ತಗೊಂಡು ನೀವು ಸ್ವಲ್ಪ ಪಚ್ಚ ಕರ್ಪೂರನ ಮಿಕ್ಸ್ ಮಾಡಿ ಕೂಡ ಬರಿಬಹುದು. ನಮ್ಮ ಮನೆಯ ಮೇಲೆ ಅಂದರೆ ಈ ಸಿಂಹದ್ವಾರದ ಮೇಲೆ ನೀವು ಈ ಡೋರ್ ಮೇಲೆ ಈ ಬೀಜ ಮಂತ್ರವನ್ನು, ತುಂಬ ಶಕ್ತಿದಾಯಕವಾದ ಒಂದು ಬೀಜ ಮಂತ್ರ ಸ್ನೇಹಿತರೆ. ಈ ಬೀಜ ಮಂತ್ರನ ನಾವು ಮನಸ್ಸಲ್ಲೂ ಕೂಡ ಹಾಗೇ ಹೇಳ್ಕೊಳ್ತಾ ಬಂದರೆ ತುಂಬ ಬದಲಾವಣೆಗಳು ಅನ್ನೋದಾಗುತ್ತೆ. ಈ ಆರ್ಥಿಕವಾಗಿ ಹಾಗೂ ತುಂಬ ಜನಬಲ ಅನ್ನೋದು ಸಿಗುತ್ತೆ, ತುಂಬ ಧನಬಲ ಅನ್ನೋದು ಕೂಡ ನಮಗೆ ಯಥೇಚ್ಛವಾಗಿ ಸಿಗ್ತಾ ಹೋಗುತ್ತೆ. ಈ ಪರಿಹಾರಗಳನ್ನ ಸಣ್ಣ ಸಣ್ಣ ಪರಿಹಾರಗಳಲ್ಲೇ ದೊಡ್ಡ ಪರಿವರ್ತನೆ ಅನ್ನೋದು ಇರೋದು ಸ್ನೇಹಿತರೆ. ಇದನ್ನ ನಂಬಿಕೆ ಇಟ್ಟು ನಾವು ಮಾಡ್ಕೊಳ್ಬೇಕು. ಒಂದೇ ದಿನದಲ್ಲಿ ಬದಲಾವಣೆ ಅನ್ನೋದು ಆಗೋದಿಲ್ಲ, ಆದರೆ ತಪ್ಪದೆ ಒಂದು ದಿನ ಮಾತ್ರ ಬದಲಾವಣೆ ಅನ್ನೋದು ಆಗೇ ಆಗುತ್ತೆ. ಮಮತಾ ಮ್ಯಾಮ್ ಅಂತಂದ್ಬಿಟ್ಟು ನಿನ್ನೆ ರಾತ್ರಿ ನಾನು ವಾರಾಹಿ ದೇವಿಗೆ ಪೂಜೆ ಮಾಡಿದೆ. ಅಂದರೆ ಬೆಲ್ಲ, ಕಡಲೆಕಾಯಿ ಎಲ್ಲ ಪ್ರಸಾದ ಇಟ್ಟು ಮಾಡಿದ್ವಿ. ನನ್ನ ಜೀವನದಲ್ಲಿ ಪವಾಡನೇ ನಡೀತಾ ಇದೆಪ್ಪ ಅಂತ ಹೇಳಿದ್ದಾರೆ. ಎಷ್ಟು ಖುಷಿಯಾಗುತ್ತೆ. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮಗೂ ನಿಮ್ಮ ಕುಟುಂಬದ ಮೇಲೆ ಇರಲಿ ಮ್ಯಾಮ್ ಅಂತ ನಾನು ಕೂಡ ಆಶಿಸ್ತೀನಿ. ವಾರಾಹಿ ದೇವಿಯ ಬೀಜ ಮಂತ್ರಗಳು, ಆ ತಾಯಿಯ ಪರಿಹಾರಗಳನ್ನ ಮಾಡ್ಕೊಂಡಿರೋರಿಗೆ ತುಂಬ ಬದಲಾವಣೆ ಅನ್ನೋದಾಗಿದೆ ಸ್ನೇಹಿತರೆ. ನಮಗೆ ತಿನ್ನೋದಕ್ಕೂ ಇರಲಿಲ್ಲ, ಅಷ್ಟು ಕಷ್ಟಪಡ್ತಾಯಿದ್ವಿ. ಸಾಕಷ್ಟು ಆರ್ಥಿಕ ಸಮಸ್ಯೆಗಳಿಂದ ಬಳಲೋಗ್ತಾ ಇದ್ವಿ. ಈಗ ನಾವು ತಾಯಿಯ ಈ ಪರಿಹಾರಗಳನ್ನ ಮಾಡ್ಕೊಂಡಿರೋದಕ್ಕೆ ನಮ್ಮ ಜೀವನದಲ್ಲಿ ತುಂಬ ಸುಖದಾಯಕವಾಗಿದೆ, ಅದ್ಭುತಗಳು ನಡೀತಾ ಇದೆ ಅಂತಂದ್ಬಿಟ್ಟು ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ. ಅಲ್ಲೊಬ್ಬರು ಇಲ್ಲೊಬ್ಬರು ಅನ್ನೋ ಥರ ಅವ್ರಿಗೆ ಯಾವುದೇ ಒಂದು ರೀತಿಯಲ್ಲೂ ಕೂಡ ನಮಗೆ ಈ ಕಷ್ಟ ಕಳೀತಾ ಇಲ್ಲ, ತುಂಬ ಬೇಜಾರಲ್ಲಿದ್ದೀವಿ ಅಂತ ಕೂಡ ಹೇಳೋರು ಇದ್ದಾರೆ ಸ್ನೇಹಿತರೆ. ತಪ್ಪದೆ ನೀವು ಕೆಲವೊಂದು ಪರಿಹಾರಗಳನ್ನ ಮಾಡ್ಕೊಳ್ತಾ ಇದ್ದರೆ ನಮ್ಮ ಒಂದು ಕಷ್ಟಗಳೇನಿದೆ ನೋಡಿ, ಈ ಆರ್ಥಿಕ ಸಮಸ್ಯೆ ಅನ್ನೋದು ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ನೀವು ಕುಂಕುಮನ ನಾನು ಹೇಳಿದೆ, ಪನ್ನೀರು, ರೋಸ್ ವಾಟರ್ ಅಥವಾ ಪಚ್ಚ ಕರ್ಪೂರ ಏನಾದರೂ ಮಿಕ್ಸ್ ಮಾಡಿ ನೀವು ಇದನ್ನ ಬರಿಬೇಕಾಗುತ್ತೆ. ನಿಮ್ಮ ಉಂಗುರದ ಬೆರಳಲ್ಲಿ ಬರಿಬೇಕು ಸ್ನೇಹಿತರೆ. ಉಂಗುರದ ಬೆರಳು ನಾವು ಏನೇ ಒಂದು ಈ ಒಂದು ದೇವರಿಗೆ ತಿಲಕ ಇಡೋದಾಗಲಿ, ಈ ಥರ ಬೊಟ್ಟಿಡೋದಾಗಲಿ, ಈ ಮಂತ್ರಗಳನ್ನ ಬರೆಯೋದಾಗಲಿ ತುಂಬ ಶಕ್ತಿದಾಯಕವಾಗಿರುತ್ತೆ. ನಿಮಗೆ ಆ ಬೆರಳಲ್ಲಿ ಬರೆಯೋದಕ್ಕಾಗಲಿಲ್ಲ ಅಂದರೆ ಇಯರ್ ಬಡ್ಸ್ ತಗೊಳ್ಳಿ, ತೊಂದರೆ ಇಲ್ಲ. ಓಂ ಶ್ರೀಂ ಅಂತ ಬರೀರಿ ಸ್ನೇಹಿತರೆ. ಇದನ್ನ ನಾವು ಯಾವಾಗಲೂ ಬರೀಬಹುದಾ ಅಂತಂದರೆ ತಪ್ಪದೆ ನೀವು ಈ ನಾನ್ ವೆಜ್ ತಿನ್ನಬಾರ್ದು, ಹಾಗೆ ಪೀರಿಯಡ್ಸ್ ಸಮಯದಲ್ಲಿ ಮಾಡ್ಕೊಳ್ಬಾರ್ದು. ಈ ದಿನಗಳನ್ನ ಬಿಟ್ಟು ನೀವು ಬೇರೆ ದಿನಗಳಲ್ಲಿ ಬರ್ಕೊಂಡು ನೋಡಿ, ಇದನ್ನ ಹೇಳ್ತಾ ಬನ್ನಿ ಮನಸ್ಸಲ್ಲೇ, ನಿಮಗೆ ಎಷ್ಟೊಂದು ಬದಲಾವಣೆ ಆಗುತ್ತೆ. ಎಷ್ಟೇ ಕಠಿಣವಾದ ಸಮಸ್ಯೆಗಳಿದ್ರೂ ನಮಗೆ ದಾರಿ ಕಾಣ್ತಾ ಇಲ್ಲ ಅನ್ನೋರು ಕೂಡ ಒಂದು ಸ್ಪಷ್ಟವಾಗಿ ನಿರ್ಧಾರ ಮಾಡೋದಕ್ಕೆ ನಿಮ್ಮ ಜೀವನದಲ್ಲಿ ನಿಮಗೆ ಆ ತಾಯಿ ದಾರಿ ತೋರಿಸ್ತಾಳೆ. ತಪ್ಪದೆ ನಂಬಿಕೆ ಇಟ್ಟು ಮಾಡ್ಕೊಳ್ಳಿ, ಇಷ್ಟೇ ಸರಳವಾದ ವಿಧಾನದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ಲರೂ.